ನಮಸ್ತೆ ಎಲ್ಲರಿಗೂ. ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ, ಕಾಲೇಜ್ನಲ್ಲಿ Business Studies ಪಾಠ ಹೇಳಿಕೊಡುವ Teacher ಯಾಕೆ ಬಿಸ್ನೆಸ್ ಮ್ಯಾನ್ ಆಗಿಲ್ಲ ಅನ್ನೋದು. ಮೊದಲಿಗೆ ಕೇಳಿದಾಗ ಈ ಪ್ರಶ್ನೆ ನಿಮಗೂ ಕುತೂಹಲ ತರಬಹುದಲ್ವಾ? Teacher business ಮಾಡ್ತಿಲ್ಲ, ಆದರೆ ಬಿಸ್ನೆಸ್ ಬಗ್ಗೆ ಕಲಿಸ್ತಿದ್ದಾರೆ ಎನ್ನುವುದು ಇದು ಹೇಗೆ? ಅಷ್ಟೇ ಅಲ್ಲ, ಈ ಪ್ರಶ್ನೆಯ ಹಿಂದೆ ಒಂದು ದೊಡ್ಡ ಅರ್ಥ ಅಡಗಿದೆ. Business Studies ಅನ್ನುವುದು ಒಂದು ಅಕಾಡೆಮಿಕ್ ಸಬ್ಜೆಕ್ಟ್. ಇದರಲ್ಲಿ ಏನು ಬರ್ತದೆ ಅಂತ ಹೇಳಿದ್ರೆ, principle of management, business environment, finance, marketing, human resource ಮತ್ತು ಆಂಟರ್ಪ್ರಿನರ್ಶಿಪ್ ಇತ್ಯಾದಿ. ಟೀಚರ್ನ ಕೆಲಸ knowledge ಕೊಡುವುದು, ಆದರೆ ಬಿಸ್ನೆಸ್ ಮ್ಯಾನೇಜರ್ನ ಕೆಲಸ ಪ್ರಾಫಿಟ್ ನೋಡುವುದು. ಒಬ್ಬರು ಬುಕ್ನಿಂದ ಬ್ಯಾಲೆನ್ಸ್ ಶೀಟ್ ಕಲಿಸ್ತಾರೆ, ಇನ್ನೊಬ್ಬರು ರಿಯಲ್ ಲೈಫಲ್ಲಿ ಬ್ಯಾಲೆನ್ಸ್ ಶೀಟನ್ನು ಬಣ್ಣಿಸ್ತಾರೆ. ಇದರಲ್ಲಿ ಗೊಂದಲ ಬೇಡ. Teacher Manager ಅಲ್ಲ ಅಂತಾದ್ರೆ ಅವರ ವ್ಯಾಲ್ಯೂ ಏನು ಕಡಿಮೆ ಆಗಲ್ಲ. ಇಮ್ಯಾಜಿನ್ ಮಾಡಿ, ಡಾಕ್ಟರ್ಸಿಗೆ ಕಲಿಸುವವರು Teacher ಅಲ್ಲದಿದ್ದರೆ ನಾವು ಇಂದು ಆಪರೇಷನ್ ಥಿಯೇಟರ್ಗೆ ಹೋಗೋ ಧೈರ್ಯ ಮಾಡ್ತಿದ್ವಾ? ಅಂದರೆ teachers are the invisible managers of future managers. ಟೀಚರ್ಸ್ನ ಕೆಲಸ ಏನು? ಈ ಪ್ರಿನ್ಸಿಪಲ್ಸ್ಗಳನ್ನ ವಿದ್ಯಾರ್ಥಿಗಳಿಗೆ ಅರ್ಥವಾಗುವಂತೆ ತಿಳಿಸಿಕೊಡುವುದು. ಆದರೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟಿಕಲಿ ಒಂದು ಸಂಸ್ಥೆಯನ್ನು ನಡೆಸುವುದು, ನೂರಾರು ಜನರ ನಿರ್ವಹಣೆ ಮಾಡುವುದು, ಹಣಕಾಸಿನ ನಿರ್ವಹಣೆ, ಮಾರ್ಕೆಟ್ನ ಸ್ಪರ್ಧೆ, ರಿಸ್ಕ್ಗಳ ನಿರ್ವಹಣೆ ಮತ್ತು ಬಿಸ್ನೆಸ್ ಮ್ಯಾನೇಜರ್ನ ಡೇ ಟು ಡೇ ಕೆಲಸಗಳು. ಅಂದರೆ Business Studies Teacher ಜ್ಞಾನ ಕೊಡ್ತಾರೆ, ಬಿಸ್ನೆಸ್ Manager ಆ ಜ್ಞಾನವನ್ನ ಪ್ರಾಕ್ಟಿಕಲಿ ಉಪಯೋಗಿಸ್ತಾರೆ. Teacher business Manager ಆಗಿಲ್ಲ ಅನ್ನೋ ಕಾರಣ ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಪರ್ಪಸ್ ಬೇರೆ. ಟೀಚರ್ನ ಉದ್ದೇಶ knowledge ಹಂಚುವುದು, ಮ್ಯಾನೇಜರ್ನ ಉದ್ದೇಶ ಪ್ರಾಫಿಟ್ ಗಳಿಸುವುದು. ಎರಡನೇದಾಗಿ ಎನ್ವೈರ್ಮೆಂಟ್ ಬೇರೆ. Teacher ಕಾಲೇಜ್ನಲ್ಲಿ ಪಾಠ ಮಾಡ್ತಾರೆ, Manager ಮಾರ್ಕೆಟ್ನಲ್ಲಿ ಸ್ಪರ್ಧಿಸ್ತಾರೆ. ಇನ್ನು ಮೂರನೇದಾಗಿ ರೆಸ್ಪಾನ್ಸಿಬಿಲಿಟಿ ಕೂಡ ಬೇರೆ ಬೇರೆ. Teacher ವಿದ್ಯಾರ್ಥಿಗಳ ಫ್ಯೂಚರ್ ಶೇಪ್ ಮಾಡ್ತಾರೆ, Manager employees ಅನ್ನ ಮತ್ತು ಕಸ್ಟಮರ್ ಜೊತೆ ಡೈರೆಕ್ಟ್ಲಿ ಕೆಲಸವನ್ನ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ರಿಸ್ಕ್ ಬೇರೆ. ಟೀಚರ್ಸ್ಗೆ ಏನಂತ ಹೇಳಿದ್ರೆ ಫಿಕ್ಸ್ಡ್ ಸ್ಯಾಲರಿ ಅಂತ ಇರ್ತದೆ, ಮ್ಯಾನೇಜರ್ಗೆ ಲಾಸ್ ಅಥವಾ ಪ್ರಾಫಿಟ್ನ ಭಯ ಕೂಡ ಇರ್ತದೆ. ಹೀಗಾಗಿ Business Studies ಟೀಚರ್ಸ್ಗೆ ಮ್ಯಾನೇಜ್ಮೆಂಟ್ ಪೊಸಿಷನ್ ಇಲ್ಲ ಅಂತ ಹೇಳಿದ್ರೆ ಅವರ ವ್ಯಾಲ್ಯೂ ಏನು ಕಡಿಮೆ ಆಗಲ್ಲ. ಅವರು ನೀಡುವ ಪಾಠಗಳೇ ನಾಳೆ ಬಿಸ್ನೆಸ್ ಮ್ಯಾನೇಜ್ಮೆಂಟಿಗೆ ಮಾರ್ಗದರ್ಶನವಾಗುತ್ತದೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡುವುದಾದ್ರೆ, ಒಂದು ಕ್ರಿಕೆಟ್ ಕೋಚ್ನ ಬಗ್ಗೆ ಯೋಚಿಸಿ ಅಂತೆ. ಅವನು ಟೀಮ್ನಲ್ಲಿ ಬ್ಯಾಟ್ಸ್ಮನ್ ಆಗಿ ಆಡ್ತಾನೆ ಇಲ್ಲ, ಆದ್ರೆ ಒಂದು ತಂಡ ಗೆಲ್ಲಲು ಯಾವುದೆಲ್ಲ ಸ್ಟ್ರಾಟಜಿ ಬೇಕು ಅದನ್ನೆಲ್ಲ ಅವನು ಕಲಿಸ್ತಾನೆ. ಪ್ಲೇಯರ್ಸ್ನಿಂದಲೇ ರನ್ಸ್ ಬರಬೇಕು, ಆದರೆ ಪ್ಲೇಯರ್ಸಿಗೆ ರೈಟ್ ಟ್ರೈನಿಂಗ್ ಕೊಡುವ ಕೆಲಸ ಯಾರ್ದು ಅಂತ ಹೇಳಿದ್ರೆ ಈ ಕೋಚ್ ಇದ್ದು. ಹಾಗಾಗಿ ಒಂದು ಕೋಚೇ ಒಂದು ನಿಜವಾದ ಯಶಸ್ಸಿನ ನೆಲೆಯಾಗಿರ್ತದೆ. ಹಾಗೆಯೇ Business Studies teacher ಏನಂತ ಹೇಳಿದ್ರೆ ಸ್ವತಃ ಬಿಸ್ನೆಸ್ ನಡೆಸದೇ ಇರಬಹುದು, ಆದರೆ ಅವನ ಪಾಠದಿಂದಲೇ ವಿದ್ಯಾರ್ಥಿಗಳು ನಾಳೆ ಉತ್ತಮ ಎಂಟರ್ಪ್ರಿನರ್ ಆಗಿ, ಯಶಸ್ವಿ Manager ಆಗಿ ಹೊರಹೊಮ್ಮುತ್ತಾರೆ. ಹಾಗಾಗಿ ಕಾಲೇಜ್ನಲ್ಲಿ Business Studies ಪಾಠ ಮಾಡುವ teacher ಯಾಕೆ ಬಿಸ್ನೆಸ್ ಮ್ಯಾನ್ ಆಗಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಏನಂದ್ರೆ ಅವರ ಪಾತ್ರವೇ ಬೇರೆ ಅನ್ನೋದು. Teacher ಒಬ್ಬ ನಾಲೆಜ್ ಟ್ರಾನ್ಸ್ಮಿಟರ್, Manager ಒಬ್ಬ ನಾಲೆಜ್ ಪ್ರಾಕ್ಟೀಷನರ್. ಇಬ್ಬರು ಸಮಾಜಕ್ಕೆ ಅಗತ್ಯ. ಒಬ್ಬರು ಬಿತ್ತನೆ ಮಾಡ್ತಾರೆ, ಇನ್ನೊಬ್ಬರು ಬೆಳೆಯನ್ನ ಬೆಳೆಸ್ತಾರೆ. ಇದಕ್ಕೊಂದು ಉದಾಹರಣೆ ಕೊಡುವುದಾದ್ರೆ, ನಾವೆಲ್ಲ ಸ್ವಿಮ್ಮಿಂಗ್ ಕೋಚ್ನ ಬಗ್ಗೆ ಕೇಳಿದ್ದೇವೆ ಅಲ್ವಾ? ಸ್ವತಃ ಕೋಚ್ ಇದ್ದಾರಲ್ಲ, ಅವರೇ ಒಲಿಂಪಿಕ್ ಮೆಡಲ್ ಅನ್ನ ತಂದು ಕೊಡ್ತಾರಾ? ಇಲ್ಲ ಅಲ್ವಾ? ಆದರೆ ಅವರ ಜ್ಞಾನದಿಂದಲೇ ವಿದ್ಯಾರ್ಥಿಗಳು ಚಾಂಪಿಯನ್ ಆಗ್ತಾರೆ. ಹಾಗಾಗಿ Business Studies teacher ಇದ್ದಾರಲ್ಲ, ಅವರು ಸ್ವತಃ ಕಂಪನಿ ಮಾಡದೇ ಇರಬಹುದು, ಆದರೆ ಅವರ ಪಾಠದಿಂದಲೇ ನಾಳೆ ಯಾರಾದರೂ ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ನ ಸ್ಟಾರ್ಟಪ್ ಕೂಡ ನಿರ್ಮಿಸಬಹುದು. Teacher Managers ಆಗಿ ಕಂಪನಿ ನಡೆಸದಿದ್ದರೂ ಅವರು ಫ್ಯೂಚರ್ Managers ನ ಕ್ರಿಯೇಟರ್ಸ್. ಒಬ್ಬ Manager ಒಂದು ಕಂಪನಿಯನ್ನ ನಡೆಸ್ತಾನೆ, ಆದ್ರೆ ಒಬ್ಬ Teacher ನೂರಾರು Managers ಗಳನ್ನ ಸೃಷ್ಟಿಸ್ತಾನೆ. ಅದಕ್ಕಾಗಿ ಟೀಚರ್ಸ್ಗಳ ಸ್ಥಾನ ಸದಾ ಎತ್ತರವಾಗಿರ್ತದೆ. Business Studies teacher Manager ಆಗಿಲ್ಲ ಅಂದ್ರೆ ಅದು ಅವರ ವೀಕ್ನೆಸ್ ಅಲ್ಲ. ಒಬ್ಬ Manager ಒಂದು ಕಂಪನಿಯನ್ನ ಮಾತ್ರ ನಡೆಸ್ತಾನೆ, ಆದ್ರೆ ಒಬ್ಬ Teacher ನೂರಾರು Managers ಗಳನ್ನ, ನೂರಾರು ಕಂಪನೀಸ್ಗಳನ್ನ ಅಷ್ಟೇ ಅಲ್ಲ, ದೇಶದ ಫ್ಯೂಚರ್ ಅನ್ನೇ ನಡೆಸುವ ಶಕ್ತಿಯನ್ನ ಹೊಂದಿರ್ತಾನೆ. ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಮಾಹಿತಿ ಸಿಕ್ಕಿತು ಅಂತ ಅನ್ಕೊಳ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.